ರಾಹುಲ್ ಗಾಂಧಿ ಅವರಿಗೆ ಮೊದಲು ಕಾರಣ ದೇಶ ಏನು ಈ ದೇಶ ನಡೆದು ಬಂದ ದಾರಿ ಏನು ಆಯ್ತಾ ಅವ್ರು ಏನ್ ಗೆದ್ದು ಬಂದವ್ರೆಲ್ಲ ಅದು ಹೆಂಗ್ ಗೊತ್ತು ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ ಕಾನೂನು ಆಯೋಗಕ್ಕೆ ಎಲೆಕ್ಷನ್ ಕಮಿಷನ್ ನೂರ ಮೂವತ್ತೈದು ಅವ್ರಿಗೆ ಹೆಂಗ್ ಬತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಬತ್ತು ಅನ್ನೋದು ನಮ್ಮ ಸ್ನೇಹಿತರು ಹೇಳ್ತಾ ಇರೋದು ನಿಜ ಅದು ಒಂದ್ ಸತ್ಯ ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ಇರ್ತಕ್ಕಂಥವ್ರು ಮಾತಾಡ್ಬೋದು ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ನೇರು ಕುಟುಂಬದ ಕೊಂಡಿಯಾಗಿ ಅವ್ರು ಏನ್ ಮಾತಾಡ್ತಾ ಇದ್ದಾರೆ ಈ ದೇಶಕ್ಕೆ ಎಂಥ ದುರಂತ ಅನ್ನೋದನ್ನ ದೇಶದ ಜನ ಅರ್ಥ ಮಾಡ್ಕೋಬೇಕಾಗಿಲ್ಲ ವಿಧಾನಸಭೆ ಲೋಕಸಭೆ ಒಂದು ನಿಮಿಷ ತಾಳಿ ಈ ಟುಸ್ಪು ಹಾಕಿ ಏನಿದೆ ದೇಶ ಏನು ಈ ದೇಶ ಇತಿಹಾಸ ಏನೇನಾಗಿದೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ ರಾಷ್ಟ್ರದ ಕಾರ್ಯಕ್ರಮಗಳ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರು ಗೊತ್ತಾಗ್ತಾ ಇಲ್ಲ ಲೋಕಸಭೆಯಲ್ಲಿ ಬಂದು ನಿಂತ್ಕೊಂಡು ಒಂದು ಗಂಟೆ ಅವತ್ತವರು ಅವ್ರು ಮಾತಾಡಿದ್ದಾರೆ ಕೇಳಿ ಅವ್ರಿಗೆ ಒಂದು ಅವ್ರಿಗೆ ಪುಸ್ತಕ ಓದೋಕೆ ಹೇಳಿ ದೇಶ ಅರ್ಥ ಹೇಳಿ ಈ ದೇಶ ನಡೆದು ಬಂದು ದಾರಿಯನ್ನು ಹೇಳಿ ನೂರು ನಲ್ವತ್ತ ಎರಡು ಕೋಟಿ ದೇಶವಾಸಿಗಳನ್ನ ಈ ದೇಶದಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯಿಂದ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ದಿರ ಒಂದು ದೇಶದ ಒಬ್ಬ ನೇತಾರರ ಕುಟುಂಬ ಈ ಮಟ್ಟಕ್ಕೆ ಹೇಳಿದ್ರೆ ಅಲ್ಲಿ ಇವರ ಸ್ಥಿರತೆ ಇವರ ಯಾವ ರೀತಿ ದೇಶವನ್ನು ಅಸ್ಥಿರತೆ ಮಾಡೋದು ಕೊಟ್ಟಿದ್ದಾರೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ಇದು ಬಂಡಲ್ ಬಾಜು ಇಂಥ ಹೇಳಿಕೆ ಸುಲಭವಾದ ಹೇಳಿಕೆಯನ್ನು ನಮ್ಮ ಸಾಮಾನ್ಯರು ಕೂಡ ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ನಗೆ ಪಾಟ್ಲಿಗೆ ಸರ್ ಆಪರೇಷನ್ ಸಿಂಧೂರ್ ಬಗ್ಗೆ ಕೂಡ